ಇಂಜಿನಿಯರಿಂಗ್ ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಖುಷಿ, ಅಂದ್ಕೊಂಡಿದ್ದಕ್ಕಿಂತ ಕಮ್ಮಿ ಟೈಮಲ್ಲಿ ಕಳೆದೋಯ್ತು. ಗೊತ್ತಿದ್ದೋ ಗತಿ ಇಲ್ದೇನೋ, ಗುರಿ ಇದ್ದೋ ಗುರಿ ಇಲ್ದೇನೋ, ಇಂಜಿನಿಯರಿಂಗ್ ಅನ್ನೋ ಸಮುದ್ರಕ್ಕೆ ಜಿಗಿದು ಹಾರಿ ಆಳ ಎಷ್ಟಿದೆ ಅಂತ ನೋಡಿ ಮೇಲೆ ಹೇಳೋ ಅಷ್ಟೊತ್ತಿಗೆ ನಮ್ಮ ಇಂಜಿನಿಯರಿಂಗ್ ಲೈಫೇ ಮುಗಿದೋಗಿತ್ತು. ಇಂಜಿನಿಯರಿಂಗ್ ಅನ್ನೋ ಲೈನ್ನ ದಾಟೋ ಅಷ್ಟೊತ್ತಿಗೆ ನಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳಾಗಿತ್ತು. ಬ್ರೋ, ನನಗೆ ಕುಡಿಯೋದು ಕಂಡ್ರು ಆಗಲ್ಲ, ಕುಡಿಯೋರ್ ಕಂಡ್ರು ಆಗಲ್ಲ ಅಂತ ಹೇಳ್ತಿದ್ದಿದ್ದ ಫ್ರೆಂಡ್ ಕೂಡ ಲಾಸ್ಟ್ ಮೂಮೆಂಟಿಗೆ
ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಅನ್ನೋ ರೇಂಜಿಗೆ ಬಂದ್ಬಿಟ್ಟ. ನಾನ್ ಸಿಂಗಲು ನಾನ್ ಸಿಂಗಲು ಅಂತ ಹೇಳ್ತಿದ್ದಿದ್ದ ಫ್ರೆಂಡ್ಸ್ ಕೂಡ ಲಾಸ್ಟ್ ಮೂಮೆಂಟಿಗೆ ನಾಲ್ಕು ನಾಲ್ಕು ಜನದ ಜೊತೆ ಟೆಕ್ಸ್ಟಿಂಗಲ್ಲಿ ಕೊಡ್ತಾ ಇರೋದನ್ನ ನೋಡಿ ನಮ್ಮ ಮನ್ಸಿಗೆ ಅನ್ಸಿದ್ ಒಂದೇ ಒಂದು ಡೈಲಾಗು. ಕೆಲವೊಮ್ಮೆ ಫ್ರೀ ಇದ್ದಾಗ ತುಂಬ ಫ್ರೀ ಇರ್ತಾ ಇದ್ವಿ, ಆದರೆ ಕೆಲವೊಮ್ಮೆ ಇರೋ ಬರೋ quiz, internals, assignment, PPT, report, seminar, project ಎಲ್ಲ ಒಟ್ಟಿಗೆ ತಲೆ ಮೇಲೆ ಹಾಕಿದಾಗ
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಅನ್ನೋ ಫೀಲಿಂಗು. ಒಟ್ಟಿನಲ್ಲಿ ಇಂಜಿನಿಯರಿಂಗ್ ಲೈಫಲ್ಲಿ ಸಬ್ಜೆಕ್ಟ್ಗಳು ಯಾವುದು ನೆನಪಿಲ್ಲ, ಆದರೆ ಲೈಟಿಗಿಂತ ಸ್ಪೀಡಾಗಿ ಓಡ್ತಾ ಇದ್ದಿದ್ದು ನಮ್ಮ ಸಿಲೆಬಸ್. ಕಾಲೇಜ್ ಕ್ಯಾಂಪಸ್ಸನ್ನೇ ರೌಂಡ್ ಓಡಿಸಿದ್ದು P cycle, C cycle. Dark ಸೀರೀಸ್ಗಿಂತ ಜಾಸ್ತಿ ತಲೆ ಕೆಡಿಸಿದ್ದು ಎಮ್ ಸೀರೀಸು. ಎಲ್ಲ ಸಬ್ಜೆಕ್ಟ್ಸ್ಗೂ ವರ್ಕೌಟ್ಗೂ ಇಟ್ಟಿದ್ದು ಒಂದೇ ಒಂದು ಸಿಂಗಲ್ ಯೂನಿವರ್ಸಲ್ ನೋಟ್ಸು. ಫ್ರೆಂಡ್ಸ್ ಹತ್ರ ಅವಾಗವಾಗ ಕೇಳ್ತಿದ್ದಿದ್ದು ಪೆನ್ನು. ಎಕ್ಸಾಮ್ ಹಿಂದಿನ ದಿನ ಪರ್ಚೇಸ್ ಮಾಡಿದ ಜೆರಾಕ್ಸ್ ನೋಟ್ಸು. ಹಾರರ್ ಮೂವಿಗಿಂತ ಹಾರರ್ ಇರ್ತಿದ್ದಿದ್ದು ಎಕ್ಸಾಮ್ ರಿಸಲ್ಟ್. ಒಂದು ವರ್ಷ ಯೂಸ್ ಮಾಡಿ ಮೂಲೆಯಲ್ಲಿಟ್ಟಿದ್ದ ಡ್ರಾಫ್ಟರು. ಎಲ್ಲರಿಗಿಂತ ಜಾಸ್ತಿ ನಂಬಿದ ಒಂದು ವಸ್ತು ಅಂದರೆ ಅದು ಕ್ಯಾಲ್ಕುಲೇಟರ್. ಓದೋದು ಬಿಟ್ಟು ಎಲ್ಲಾನು ಇಂಟ್ರೆಸ್ಟಿಂಗ್ ಅನ್ಸಿದ ಟೈಮ್ ಅಂದರೆ ಅದು ಸ್ಟಡಿ ಹಾಲಿಡೇಸ್. ಅಡ್ವರ್ಟೈಸ್ಮೆಂಟ್ ಥರ ಬರ್ತಿದ್ದಿದ್ದ ಅನೌನ್ಸ್ಮೆಂಟ್ಸು. ಫ್ರೀ ಇದ್ದಾಗ ಸಗ್ಗನಂಗೋಡಿ ಬೋರಿಂಗ್ ಪೀರಿಯಡಲ್ಲಿ ಓಡ್ತಾನೆ ಇಲ್ದಿದ್ದು ಅಂದರೆ ಅದು ಕ್ಲಾಸ್ ಅವರ್ಸ್. ಕ್ಲಾಸ್ ಮಧ್ಯದಲ್ಲಿ ತಿಂತಿದ್ದಿದ್ದು ಸ್ನ್ಯಾಕ್ಸು, ಕ್ಲಾಸ್ ಅವಾಯ್ಡ್ ಮಾಡೋಕ್ಕೆ ಅಟೆಂಡ್ ಆಗ್ತಿದ್ದಿದ್ದು ಕಾಲೇಜ್ ಪ್ರೋಗ್ರಾಮ್ಸು. ಎಲ್ಲ ಎರಡು ಗ್ರೂಪ್ ಆಗಿ ಮತ್ತೆ ಒಂದಾಗ್ತಿದ್ದಿದ್ದು ಕಾಲೇಜ್ ಎಲೆಕ್ಷನ್. ಆಫ್ಟರ್ನೂನ್ ಕ್ಲಾಸಲ್ಲಿ ಬರಬೇಡ ಅಂದ್ರೂ ಬರ್ತಿದ್ದಿದ್ದು ನಿದ್ದೆ, ವಾರಕ್ಕೊಂದಾದ್ರೂ ಮಿಸ್ ಆಗ್ತಿದ್ದಿದ್ದು ಮಾರ್ನಿಂಗ್ ಕ್ಲಾಸ್. ಎಷ್ಟೇ ಆಫ್ ಮಾಡಿದ್ರು ಮತ್ತೆ ಬಡ್ಕೋತಿದ್ದಿದ್ದು ಅಲ್ರಾಮು. ಕೊನೆಗೆ ಅಟೆಂಡೆನ್ಸ್ಗೋಸ್ಕರ ಮಾಡಿಸಿದ್ದು ಫೇಕ್ ಮೆಡಿಕಲ್ ಸರ್ಟಿಫಿಕೇಟ್. ಹಾಸ್ಟೆಲಲ್ಲಿ ಯಾರ ಕೈಲೂ ಇಲ್ದಿದ್ದು ಒಂದು ವಸ್ತು ಅಂದರೆ ಅದು ನೈಲ್ ಕಟರ್. ಗಂಟೆಗಟ್ಟಲೆ ಕ್ಯೂ ಅಲ್ಲಿ ನಿಲ್ತಿದ್ದಿದ್ದು ಸ್ಕಾಲರ್ಶಿಪ್ಗೆ ಇದ್ದಿದ್ದು ಸಿಗ್ನೇಚರು. ಹೋಗ್ತೀನಿ ಹೋಗ್ತೀನಿ ಅಂತ ಕನ್ಸಾಗಿ ಉಳ್ದಿದ್ದು ಕಾಲೇಜ್. ಟೆನ್ಷನ್ ಫ್ರೀ ಮಾಡಿ ಸ್ಪೋರ್ಟ್ಸು, ಹಿಂಗೋಗಿ ಹಿಂಗೆ ಬರ್ತೀನಿ ಅಂತ ಫ್ರೆಂಡ್ ಇಸ್ಕೊಂಡು ಹೋಗಿದ್ ಗಾಡಿ ಕೀ, ಬ್ರೇಕಲ್ಲಿ ಕುಡಿತಿದ್ದಿದ್ದು ಕಾಫಿ ಟೀ, ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ತಿಂತಾ ಇದ್ದಿದ್ದು ಚಾಟ್ಸು, ಎಷ್ಟೇ ಪ್ಲಾನ್ ಮಾಡಿದ್ರು ಫೇಲ್ ಆಗ್ತಿದ್ದಿದ್ದು ಟ್ರಿಪ್ ಪ್ಲಾನ್ಸ್. ತಲೆ ಕೆಟ್ಟು ಮಾಡಿದ ಸಬ್ಜೆಕ್ಟ್ ರಿಜಿಸ್ಟ್ರೇಷನ್ಸು, ಎಕ್ಸಾಮ್ ಟೈಮಲ್ಲಿ ಓಪನ್ ಮಾಡಿದ ಸಿಲೆಬಸ್ ಕಾಪಿ, ನಮ್ಮ personal photographer, editor, barber, head massager, doctor, lawyer, adviser, financer, classier, coordinator, amount double ಮಾಡ್ತೀನಿ ಅಂತ ಇಸ್ಕೊಂಡು ಹೋಗಿದ್ದು ಲೋಫರು, ಟಾಪರು, ಬ್ಯಾಕ್ ಬೆಂಚರು ಎಲ್ಲರೂ ನಮ್ಮ ಫ್ರೆಂಡ್ಸ್ ಗ್ಯಾಂಗಲ್ಲೇ ಇರ್ತಾರೆ.
ಎಲ್ಲರೂ ಒಟ್ಟಿಗೆ ಹಾಡ್ತಾ ಇದ್ದಿದ್ದು, ಕ್ಲಾಸಿಂದ ಆಚೆ ಹುಡುಗಿರ್ನ ನೋಡ್ತಾ ಇದ್ದಿದ್ದು, ಕ್ಲಾಸಿಗೆ ಲೇಟ್ ಆದಾಗ ಓಡ್ತಾ ಇದ್ದಿದ್ದು, ಬೆಂಚ್ ಕೆಳಗೆ ಟೆಕ್ಸ್ಟು ಮಾಡ್ತಾ ಇದ್ದಿದ್ದು, ನೆಕ್ಸ್ಟ್ ಪಿಸಿ ಕ್ಲಾಸಲ್ಲೇ ಓದ್ತಾ ಇದ್ದಿದ್ದು, IPL ಟೈಮಲ್ಲಿ ಕೂಗ್ತಾ ಇದ್ದಿದ್ದು, ಫ್ರೆಂಡ್ಸಿಗೆ ಪ್ರಾಕ್ಸಿ ಹಾಕ್ತಾ ಇದ್ದಿದ್ದು, ಲ್ಯಾಬಲ್ಲಿ ಬೀಳ್ಸಿದ ಟೆಸ್ಟ್ ಟ್ಯೂಬು, ಕೈಜಾರ್ ಬಿದ್ದಿದ್ದ ಫೋನು, ಯಾರಿಗೋ ಕೊಟ್ಟು ಒಡೆದೋಗಿದ್ದ ಹಾರ್ಟು, ಓದ್ದಲ್ಲೇ ಬರ್ದಿದ್ದ ಕ್ವಿಝು, ಆವ್ರೇಜ್ಗೋಸ್ಕರ ಒದ್ದಾಡಿದ ಇಂಟರ್ನಲ್ಸು, ಹರ್ಕೊಂಡು ಓದಿದ ಫೈನಲ್ ಎಕ್ಸಾಮು, ತಲೆಗೆ ಹಾಕ್ತಿದ್ದಿದ್ದು ವೈವಾ, ಸೀನಿಯರ್ಸಿಂದ ಕದ್ದಿದ್ದ ಪ್ರಾಜೆಕ್ಟು, ಯಾರ್ದೋ ಕೈಲಿ ಮಾಡಿಸಿದ ಮಾಡಲ್ಲು, ಪ್ಯಾರಾಫೇಸ್ ಮಾಡಿದ ರಿಪೋರ್ಟು, ಬೆಬೆಬೆ ಅನ್ಕೊಂಡು ಮಾಡಿದ ಸೆಮಿನಾರು, ತಲೆಗೊಡ್ದು ಟೆನ್ಷನ್ ಕೊಟ್ಟಿದ್ದ ಪ್ಲೇಸ್ಮೆಂಟು, ಅಪ್ಡೇಟ್ ಆಗ್ತಿದ್ದಿದ್ದು ರೆಸ್ಯೂಮೆ, ಲಾಸ್ಟ್ ಮೂಮೆಂಟಲ್ಲಿ ಬರ್ದಿದ್ದ ಅಸೈನ್ಮೆಂಟು, ID card ಕೇಳ್ತಿದ್ದಿದ್ದು ವಾಚ್ಮ್ಯಾನು, 5 ನಿಮಿಷಕ್ಕೊಂದ್ಸತಿ ಕೈ ಕೊಡ್ತಿದ್ದ ವೈಫೈ, ಸರ್ವರ್ ಡೌನ್ ಆಗ್ತಿದ್ದಿದ್ದು ಕಾಲೇಜ್ ವೆಬ್ಸೈಟು, ಯಾವಾಗಲೂ ಮರ್ತೋಗ್ತಿದ್ದಿದ್ದು ಪಾಸ್ವರ್ಡು, ಸ್ನ್ಯಾಪ್ಚಾಟ್ ಸ್ಟ್ರೀಕ್ಸು, ಬರ್ಡೇ ಸ್ಟೋರೀಸು, 12 ಗಂಟೆ ಕಟ್ ಮಾಡಿದ ಕೇಕು, ತಲೆ ಮೇಲೆ ಹೊಡೆದಿದ್ದ ಮೊಟ್ಟೆ, party, birthday booms, late night stories, ಒಟ್ಟಿಗೆ ಕೂತ್ ನೋಡಿದ ಮೂವೀಸು, ಡ್ಯಾನ್ಸು, ಜೋಕ್ಸು, ಹರಟೆ, ಜಗಳ, branch fest, college fest, online ಎಕ್ಸಾಮ್ಗೋಸ್ಕರ ಮಾಡಿದ protest, college groups, juniors, girl friend, ಅವಳ ಬೆಸ್ಟ್ ಫ್ರೆಂಡು, ಎಲ್ಲ ಹುಡುಗಿರ ಇನ್ಸ್ಟಾ ಫಾಲೋ ಮಾಡ್ತಿದ್ದಿದ್ದ ಲಡ್ಡು ನನ್ನ ಮಗ, ಸ್ನಾನನೇ ಮಾಡ್ದಲೆ ಎತ್ತಿದ್ದಿದ್ದ ನಾರ್ತ್ ಈಸ್ಟ್. ಎಕ್ಸಾಮ್ ಟೈಮ್ಗಳಲ್ಲಿ ಪಾಸ್ ಆಗೋಕೆ ತುಂಬಾನೇ ಹೆಲ್ಪ್ ಮಾಡಿದ್ದು TIE super important questions. ಯಾವಾಗಲೂ ನಮ್ಮ ಇಂಜಿನಿಯರ್ಸ್ ಪರವಾಗಿ ನಿಂತು ಆನ್ಲೈನ್ ಎಕ್ಸಾಮು ಪ್ರಮೋಷನ್ಗೆ ತುಂಬಾನೇ ಹೆಲ್ಪ್ ಮಾಡಿದ್ದ ಅನ್ವಿತ್ ಕಟೀಲ್ ಅವರು. ನಮಗೆ ಯಾವಾಗಲೂ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಿದ್ದು VTU engineering related meme ಪೇಜಸ್ಗಳು ಯಾವಾಗಲೂ ನಮ್ಮ ಹಾರ್ಟಲ್ಲಿರ್ತಾರೆ. ಇವೆಲ್ಲ ಇನ್ಮೇಲೆ ನಮ್ಮ ಲೈಫಲ್ಲಿ ಆಗಿರೋ ಒಂದು ಸ್ವೀಟ್ ಮೆಮೊರಿ ಅಷ್ಟೆ. ಇಷ್ಟೆಲ್ಲ ಇದ್ದರೂ ನಮ್ಮ ಮುಖದಲ್ಲಿ ಇದ್ದಿದ್ದ ಸ್ಮೈಲು, ಆ ಸ್ಮೈಲಿಂದ ಇದ್ದಿದ್ದ ಸ್ಟ್ರಗಲ್ಲು ಯಾವಾಗಲೂ ನೆನಪಿರುತ್ತೆ. ಆ ಒಳ್ಳೆ ದಿನಗಳನ್ನು ನೆನೆಸ್ಕೊಂಡಾಗ ಎಷ್ಟು ಖುಷಿ ಆಗುತ್ತಲ್ವಾ? ಯಾರೇ ಎಷ್ಟು ಟ್ರೋಲ್ ಮಾಡಲಿ, ಮೀಮ್ಸ್ ಮಾಡಲಿ, ಅದನ್ನು ಪಾಸಿಟಿವ್ ಆಗಿ ತಗೊಂಡು ಅವ್ರ ಜೊತೆನೇ ಹೋಗಿ ಕೂತ್ಕೊಂಡು ನೆಗಡೋ ಅಂತ ತಾಕತ್ತಿರೋ ಏಕೈಕ ಪ್ರೊಫೆಷನ್ ಅಂದರೆ ಅದು engineering. Be happy, be proud and be amazing as you are. ಯಾಕಂದರೆ ಇಂಜಿನಿಯರಿಂಗ್ನ ನೀವು ಚೂಸ್ ಮಾಡಿಲ್ಲ, ಇಂಜಿನಿಯರಿಂಗ್ಗೆ ನಿಮ್ಮನ್ನು ಚೂಸ್ ಮಾಡಿದೆ.